I P L ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಲೇ ಆಫ್ಗಳ ನಾಲ್ಕು ತಂಡಗಳನ್ನ ಈಗ ನಿರ್ಧರಿಸಲಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತನ್ನ ಕೊನೆ ಗುಂಪಿನ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಅನ್ನ ಸೋಲಿಸುವ ಮೂಲಕ ಪ್ಲೇ ಆಫ್ ಟಿಕೆಟ್ ಕಾಯ್ದಿರಿಸಿದೆ. ಪ್ಲೇ ಆಫ್ ತಲುಪೋದಕ್ಕೆ ಆರ್ಸಿಬಿ ಸಿಎಸ್ಕೆ ವಿರುದ್ಧದ ಪಂದ್ಯವನ್ನ ಕನಿಷ್ಠ ಹದಿನೆಂಟು ರನ್ ಅಥವಾ ಹನ್ನೊಂದು ಎಸೆತಗಳಿಂದ ಗೆಲ್ಲೇಬೇಕಾಗಿತ್ತು. ಈ ಪಂದ್ಯವನ್ನ ಆರ್ಸಿಬಿ ಇಪ್ಪತ್ತೇಳು ರನ್ಗಳಿಂದ ಗೆದ್ಕೊಳ್ತು. ಮೊದಲ ಏಳು ಪಂದ್ಯಗಳ ನಂತರ ಅಂಕಪಟ್ಟಿಯಲ್ಲಿ ಕೊನೆ ಸ್ಥಾನದಲ್ಲಿದ್ದ ಆರ್ಸಿಬಿ ಈ ರೀತಿ ಕಂಬ್ಯಾಕ್ ಮಾಡುತ್ತೆ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ. ಪ್ಲೇ ಆಫ್ ತಲುಪಿದ ಸಂದರ್ಭದಲ್ಲಿ ತಂಡದ ಆಟಗಾರರು ಅದ್ಧೂರಿಯಾಗಿ ಸಂಭ್ರಮಿಸಿದ್ದಾರೆ. ಅದರಲ್ಲೂ ವಿರಾಟ್ ಕೊಹ್ಲಿ ಭಾವುಕರಾಗ್ಬಿಟ್ರು. ಸಿಎಸ್ಕೆಗೆ ಅರ್ಹತೆ ಪಡೆಯೋದಕ್ಕೆ ಕೊನೆ ಓವರ್ನಲ್ಲಿ ಹದಿನೇಳು ರನ್ಗಳು ಬೇಕಾಗಿದ್ವು. ಇದು ಚೆನ್ನೈ ಪರ ಆಗುತ್ತೆ ಅಂತಾನೆ ಅಂದುಕೊಳ್ಳಲಾಗಿತ್ತು. ಯಾಕಂದ್ರೆ ಕ್ರೀಸ್ನಲ್ಲಿದ್ದಿದ್ದು MS Dhoni. ಅದರಂತೆ ಧೋನಿ ಮೊದಲ ಎಸೆತದಲ್ಲೇ ಸಿಕ್ಸರ್ ಬಾರಿಸಿದ್ರು. ಇಷ್ಟಾದ್ರೂ ಅವರು ಎರಡನೇ ಎಸೆತದಲ್ಲಿ ಯಶ್ ದಯಾಲ್ ಬೌಲಿಂಗ್ನಲ್ಲಿ ಔಟ್ ಆಗ್ಬೇಕಾಯಿತು. ಯಶ್ ಅದ್ಭುತ ಕಂಬ್ಯಾಕ್ ಮಾಡಿದ್ರು. ಆರ್ಸಿಬಿ ಊಹಿಸಲಾಗದ ರೀತಿಯಲ್ಲಿ ಗೆಲುವು ಸಾಧಿಸಿತು. ಇದರ ಮಧ್ಯೆ ಆರ್ಸಿಬಿ ಪ್ಲೇ ಆಫ್ಗೆ ಅರ್ಹತೆ ಪಡೆದ ನಂತರ ವಿರಾಟ್ ಕೊಹ್ಲಿ ಪ್ರತಿಕ್ರಿಯೆ ಸಖತ್ ವೈರಲ್ ಆಗಿದೆ. ಗೆದ್ದ ತಕ್ಷಣ ವಿರಾಟ್ ಮೈದಾನದಲ್ಲಿ ಓಡ್ ಬಂದು ಆಟಗಾರರನ್ನ ತಬ್ಕೊಂಡು ಸಂಭ್ರಮಿಸಿದ್ರು. ನಂತರ ಒಬ್ರೇ ನಿಂತು ಕ್ಯಾಪ್ ತೆಗೆದು ಅಳೋದು ಕಂಡು ಬಂತು. ಇವರನ್ನ ನೋಡಿ ಅತ್ತ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕೂತಿದ್ದ ಅನುಷ್ಕಾ ಶರ್ಮಾ ಕೂಡ ಕಣ್ಣೀರು ಹಾಕಿದ್ರು. ಇಬ್ಬರ ಭಾವನೆಗಳು ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹಾಗೆಯೇ ವಿರಾಟ್ ಕೊಹ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಒಂದೊಂದು ವಿಕೆಟ್ ಬೀಳ್ತಾ ಇದ್ದಾಗ ಅವರು ಸಂಭ್ರಮಿಸಿದ ರೀತಿ, ಅವರಲ್ಲಿ ಕಂಡು ಬಂದ ಅಗ್ರೆಷನ್, ಜೋಶ್ ಎಲ್ಲರ ಗಮನ ಸೆಳೀತು. ವಿರಾಟ್ ಕೊಹ್ಲಿ ಮೈದಾನದಲ್ಲಿ ಅದೆಷ್ಟು ಆಕ್ಟಿವ್ ಆಗಿದ್ರು ಅಂತಂದ್ರೆ ನೋಡ್ದಂಥವ್ರು ಯಪ್ಪ ಏನಪ್ಪ ಈ ಮನುಷ್ಯನ್ ಎನರ್ಜಿ ಅಂತ ಮಾತನಾಡ್ಕೊಳ್ಳೋ ಹಾಗಿತ್ತು. ಆ ರೀತಿಯಲ್ಲಿ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ನಲ್ಲೂ ಕೂಡ ಅಬ್ಬರಿಸಿದ್ರು, ಫೀಲ್ಡಿಂಗ್ ನಲ್ಲೂ ಕೂಡ ಅಬ್ಬರಿಸಿದ್ರು. ಪರಿಣಾಮ ಆರ್ಸಿಬಿ ತಂಡ ಈಗ ಹದಿನಾಲ್ಕು ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಸದ್ಯ ಫಾಫ್ ಪಡೆ ಫೈನಲ್ ತಲುಪೋದಕ್ಕೆ ಎರಡು ಪಂದ್ಯಗಳನ್ನು ಆಡಬೇಕು. ಎಲಿಮಿನೇಟರ್ನಲ್ಲಿ ಆರ್ಸಿಬಿ ಮೇ ಇಪ್ಪತ್ತೆರಡಕ್ಕೆ ರಾಜಸ್ಥಾನ್ ರಾಯಲ್ಸ್ ಅಥವಾ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಮತ್ತೊಂದು ಅಗ್ನಿ ಪರೀಕ್ಷೆಗೆ ಇಳಿಬೇಕು.